Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬೆಳಗ್ಗೆ ನಾವು ಚರ್ಚೆ ಮಾಡಿರ್ತಕ್ಕಂಥ ವಿಚಾರಗಳಿಗೂ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಕೊಟ್ಟಂತ ವಿಚಾರಗಳಿಗೂ ನಿಜವಾಗ್ಲೂ ಸಹ ಎಷ್ಟೊಂದು ಪೂರಕವಾಗಿತ್ತು ಅಂತಂದ್ರೆ, ಇವತ್ತು ಹೇಗೆ ಇವತ್ತು ಅದು ಸಂಬಂಧ ಕಲ್ಪಿಸ್ಕೊಂತು ಇರ್ತಕ್ಕಂಥದ್ದು ಬಹಳ ಹತ್ತಿರವಾಗಿರುವಂಥ ಮಾಹಿತಿ ತಮಗೆ ಹಂಚಿಕೆ ಮಾಡ್ತೀವಿ. ಎಲ್ಲೇ ಇರ್ಬೋದು, ಹೇಗೆ ಇರ್ಬೋದು, ಯಾರಿಗೇನು ತಲೆ ಬಾಗದೇ ಇದ್ರು ಸಹ ಗುರುಗಳಿಗೆ ತಲೆ ಬಾಗಲೇಬಾರದು. ಅದು ಹೇಗೆ ಅನ್ನುವಂಥದ್ದನ್ನ ಚರ್ಚೆ ಮಾಡಿದ್ವಿ. ಯಾರಿಗೆ ಹೇಗೆ ತಲೆ ಬಾಗ್ತೀವಿ ಅಂತಂದಾಗ, ಅವರ ಪ್ರಭಾವ ನಮ್ಮ ಮೇಲೆ ಬೀರಿದ್ದಾಗ, ಬೀರುವಂತಹ ಪ್ರಯತ್ನಗಳು ನಾವು ಮಾಡಿಕೊಂಡಾಗ ನಿಜವಾಗ್ಲೂ ಎಲ್ಲಿಲ್ಲದ ಗೌರವ, ಸಿರಿ ಸಂಪತ್ತು ಆ ಆನರಿಂದ ನಮ್ಗೆ ಲಭಿಸುತ್ತೆ. ಇಂಥ ಮಾತುಗಳನ್ನ ಸರ್ ಅವರು ಇಲ್ಲಿ ನಾನು ಕೂತ್ಕೊಂಡಾಗ ಹೇಳಿದೆ, ಟೀಚರು ಹೇಗೆ ಅಂತ. ಇದು ನಿಜವಾಗ್ಲೂ ಸಹ ಸರ್ ಅವರು ಬೇಗ ಮುಗಿಸ್ಬಿಟ್ರು, ಇನ್ನಷ್ಟು ಬರ್ತದೆ ಆಸೆ ಅಂದ್ಕೊಂಡೆ.
ಇಲ್ಲ, ಇನ್ನು ಬೇಡ.
ಹಾಗಾಗಿ ಸಾಕು. ನಿಜವಾಗ್ಲೂ ಬಹಳ ಅತ್ಯುತ್ತಮವಾದಂಥದ್ದು, ನಮ್ಮ ವೃತ್ತಿ ಜೀವನಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಮಾಹಿತಿಯನ್ನ ತಮ್ಮ ಮುಂದೆ ಹಂಚಿಕೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ಯಾರಿಗೂ ಎಲ್ಲಿಗೂ ಎಷ್ಟುವರೆಗೂ ಗೌರವ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಟೀಚರ್ಗೆ ಅವ್ರು ಇರಲಿ ಇಲ್ಲದೆ ಇರಲಿ ಆ ಗೌರವ ಸದಾ ಇರ್ತದೆ. ನಮ್ಮ ಗುರುಗಳಿದ್ರಪ್ಪ, ಅಥವಾ ನಾವು ಬಿಟ್ಟವರನ್ನು ಸಹ ನಮ್ಮ ಮಕ್ಕಳು ಹೇಳ್ತಾರೆ, ನಮ್ಮ ಅಪ್ಪ ಅಥವಾ ಅಮ್ಮ ಹೇಳ್ತಾ ಇದ್ರು, ಅವ್ರು ಟೀಚರ್ ಇದ್ರಂತೆ, ಅವ್ರಿಗೆ ಹೀಗೆ ಮಾಹಿತಿ ಕೊಡ್ತಿದ್ರಂತೆ, ಅವರಿಂದ ಅವರು ಹೀಗೆ ಬೆಳೆದ್ರಂತೆ, ಅವ್ರು ನಮ್ಮನ್ನು ಹೀಗೆ ಬೆಳೆಸಿದ್ರಂತೆ. ಹೀಗೆ ಒಂದು ಟೀಚರ್ ಅನ್ನುವಂಥವ್ರು ಏನೆಲ್ಲ ಬೇಕಾದರೂ ಬದಲಾವಣೆ ಮಾಡಲಿಕ್ಕೆ ಅವಕಾಶ, ಯಾರಿಂದಲೂ ಸಾಧ್ಯನೇ ಇಲ್ಲ ಬದಲಾವಣೆ ಮಾಡಲಿಕ್ಕೆ. ಈ ಸೊಸೈಟಿಯನ್ನು ಅಥವಾ ಈ ಅರಾಜಕತೆಯನ್ನು ಬದಲಾವಣೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇರತಕ್ಕಂಥದ್ದನ್ನು ನೇರ ನುಡಿಗಳಲ್ಲಿ ಯಾರೂ ಸಹ ಹೀಗೆ ಬಿಚ್ಚಿ ಹೇಳೋದಿಲ್ಲ. ಅದರ್ ದ್ಯಾನ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಇಷ್ಟು ವಿಶದವಾಗಿ ಮನಸ್ಸು ಬಿಚ್ಚಿ ಮಾಹಿತಿಯನ್ನು ಹಂಚ್ಕೊಳ್ಳೋದಿಲ್ಲ. ಹಾಗಾಗಿ ಶ್ರೀನಿವಾಸ ರೆಡ್ಡಿ ಸರ್ ಅವರು ನಿಜವಾಗ್ಲೂ ಸಹ ನಮ್ಮ ವೃತ್ತಿ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೂ ಸಹ ತಮ್ಮ ಮುಂದೆ ಹಂಚಿಕೆ ಮಾಡ್ತಾರೆ. ಹಾಗಾಗಿ ನಾನು ಮಾತನಾಡುವಂಥ ಅವಕಾಶ ಇರಲಿಲ್ಲ, ಆದರೂ ಸಹ ನಾನು ಮಾತಾಡಬೇಕು ಅವ್ರ ಬಗ್ಗೆ ಅನ್ನುವಂಥ ಒಂದು ದೃಷ್ಟಿಗೆ ನಿಂತ್ಕೊಂಡು ಮಾತಾಡಲಿಕ್ಕೆ ಶುರು ಮಾಡಿದೆ. ನಿಜವಾಗ್ಲೂ ನಮ್ಮ ಟೀಚರ್ಸ್ಗೆ ಮತ್ತೆ ಅವರ ಮುಂದೆ ಕೂತಿರ್ತಕ್ಕಂಥ ಮಕ್ಕಳಿಗೆ ನಿಮ್ಮ ಉಪದೇಶ ನಿಜವಾಗ್ಲೂ ಸಹ ಮಾರ್ಗದರ್ಶನವಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಗುರು ವೃಂದ ಅದೇ ರೀತಿಯಾಗಿರ್ತಕ್ಕಂಥ ಗೌರವವನ್ನು ಉಳಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡೋದ್ರ ಜೊತೆಗೆ ಅದನ್ನು ಉಳಿಸ್ಕೊಳ್ತಾರೆ ಅವರ ಮಕ್ಕಳ ಮುಂದೆ ಅನ್ನುವಂಥದ್ದನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತಾ, ತಾವು ಇಲ್ಲಿವರೆಗೂ ನಮ್ಮ ಇಲಾಖೆಯ ಗುರುಗಳ ಮುಂದೆ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ಕೊಳ್ಳಿಕ್ಕೆ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು, ಸಮಯವನ್ನು ಮಾಡಿಕೊಂಡು ನೀವು ಈ ಒಂದು ತಮ್ಮ ವಿಷಯಗಳನ್ನು ಮನ್ನಣೆ ಮಾಡಿದಿರಿ. ಹಾಗಾಗಿ ಇಲಾಖೆ ವತಿಯಿಂದ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಮ್ಮ ಅಧ್ಯಕ್ಷರು, ವಕೀಲ ಸಂಘದ ಅಧ್ಯಕ್ಷರು.
ಸತೀಶ್ ಸರ್ ಅವರು ಸಹ ನನಗೆ ಇದ್ಯಾವುದು ಇದು ಬಂತು ಅಂತ ಇಲ್ಲ ಅಂತಂದ್ರೆ ನಾನು ಕೇಳಿಸ್ಕೊಂಡಿದ್ದೆ. ಹಾಗಾಗಿ ನಿಜವಾಗ್ಲೂ ಮಕ್ಕಳ ಹಕ್ಕುಗಳ ಬಗ್ಗೆ ಬಹಳ ಅತ್ಯುತ್ತಮವಾದಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಸಹ ಮಗು ಈ ಸ್ಟೇಜಲ್ಲಿ ಕಲೀಲಿಲ್ಲ ಅಂತಂದ್ರೆ ಖಂಡಿತ ಅದು ಈ ಸಮಾಜ ದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅವಕಾಶಗಳು ಈ ವ್ಯವಸ್ಥೆಯಲ್ಲಿ. ಅದು ಎಲ್ಲಿ ಅದನ್ನ ಕಂಟ್ರೋಲಲ್ಲಿ ಇಟ್ಕೋಬಹುದು ಅಂತಂದ್ರೆ, ಪೊಲೀಸ್ ಸ್ಟೇಷನ್ನು, ಕೋರ್ಟಲ್ಲಿ ಕಂಪ್ಲೀಟ್ ಆಗಿ ಕಂಟ್ರೋಲ್ ಆಗಿ ಬರೋಲ್ಲ. ಕಂಟ್ರೋಲ್ ಸಿಗೋದೇ ಇಲ್ಲ ಅದು. ಎಲ್ಲಿ ಕಂಟ್ರೋಲ್ ಸಿಗತ್ತೆ ಅಂತಂದ್ರೆ ನಮ್ಮಲ್ಲಿ. ಮನೆಯಲ್ಲೂ ಸಿಗಲ್ಲ ಅದು. ಮನೆಯಲ್ಲೂ ತಂದೆ ತಾಯಿಗೂ ಮಗು ಕಂಟ್ರೋಲ್ ಸಿಗುವಂಥ ಪರಿಸ್ಥಿತಿ ಈಗ. ನಮ್ಮ ಕಂಟ್ರೋಲ್ ಸಿಗ್ತಕ್ಕಂಥದ್ದು ಅಂತಂದಾಗ ನಮ್ಮ ಶಾಲಾ ವಾತಾವರಣದಲ್ಲಿ ನಮ್ಮ ಹಿತೋಪದೇಶದಿಂದ, ನಮ್ಮ ಪ್ರೇರಣೆಯಿಂದ, ನಮ್ಮ ಪ್ರಭಾವದಿಂದ, ನಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಆ ಮಗುವಿನ ಮನಸ್ಸನ್ನು ಪರಿವರ್ತನೆ ಮಾಡಿ ಈ ಸಮಾಜಕ್ಕೆ ಒಂದು ಶಕ್ತಿಯಾಗಿ, ಪಾಸಿಟಿವ್ ಧನಾತ್ಮಕ ಶಕ್ತಿಯಾಗಿ ಕೊಡಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಮಾಹಿತಿಯನ್ನ ಸತೀಶ್ ಸರ್ ಅವರು ತಮ್ಮ ಮುಂದೆ ಹಂಚಿಕೆ ಮಾಡ್ತಿದ್ದಾರೆ. ಹಾಗಾಗಿ ಸರ್ ಅವರು ಸಹ ಈ ತಮ್ಮ ಸಮಯವನ್ನ ಬಿಡುವು ಮಾಡಿಕೊಂಡು ತಮ್ಮ ಮುಂದೆ ತಮ್ಮ ಅನಿಸಿಕೆಯನ್ನ ನಮ್ಮ ಮುಖಾಂತರವಾಗಿ, ಅಂದರೆ ನಮ್ಮ ಶಿಕ್ಷಕ ಬಂಧುಗಳ ಮುಖಾಂತರವಾಗಿ ಆ ಮಕ್ಕಳ ಮನಸ್ಸಲ್ಲಿ ಬೇರೂರಲಿ, ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಸಮಾಜಕ್ಕೆ ಆಗ್ತಕ್ಕಂಥ ಆತಂಕಗಳು ನಿಮ್ಮಿಂದ ಮೊದಲುಗೊಂಡು ದೂರ ಆಗಲಿ ಅಂತಕ್ಕಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಸಾರ್ ಅವರಿಗೂ ಸಹ ನಾನು ಈ ಒಂದು ಕಾರ್ಯಾಗಾರದ ಪರವಾಗಿ, ಇಲಾಖೆ ಪರವಾಗಿ ಧನ್ಯವಾದಗಳನ್ನು.